ಮಾರ್ಗ ಮಧ್ಯೆ KSRTC ಬಸ್ ನಿಲ್ಲಿಸಿ ನಮಾಜ್ ಮಾಡಿದ ಡ್ರೈವರ್, ಪ್ರಯಾಣಿಕರು ಇರುವಾಗಲೇ ಸರ್ಕಾರಿ ಬಸ್ ನಿಲ್ಲಿಸಿ ನಮಾಜ್. ಹುಬ್ಬಳ್ಳಿಯಿಂದ ಹಾವೇರಿಗೆ ತೆರಳುತ್ತಿದ್ದ KSRTC ಬಸ್ನಲ್ಲಿ ಘಟನೆ. ನಮಾಜ್ ಮಾಡಿದ driver cum conductor Shafiulla KSRTC bus ಸೀಟ್ನ ಮೇಲೆ ಕುಳಿತು ನಮಾಜ್ನ ಮಾಡಿದ್ದ ಶಫಿವುಲ್ಲಾ. ಹಾನಗಲ್ ವಿಶಾಲಗಡ ಮಾರ್ಗದ ಬಸ್ನ ಚಾಲಕ ಶಫಿವುಲ್ಲಾ ಏಪ್ರಿಲ್ 29ರಂದು ಹುಬ್ಬಳ್ಳಿಯಿಂದ ಹಾವೇರಿಗೆ ತೆರಳುತ್ತಿದ್ದ ಬಸ್ ಚಾಲಕ ಬಸ್ನಲ್ಲೇ ನಮಾಜ್ ಮಾಡುತ್ತಿರುವ ವಿಡಿಯೋ ವೈರಲ್. ಬಸ್ನಲ್ಲೇ ನಮಾಜ್ ಮಾಡಿದ ಡ್ರೈವರ್ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಚಾಲಕನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದ ಸಾರ್ವಜನಿಕರು ಆಗ್ರಹ. ರಾಜ್ಯದ ಹಲವೆಡೆ ಸಾರ್ವಜನಿಕರಿಂದ ಆಕ್ರೋಶ. ಡ್ರೈವರ್ ಸಸ್ಪೆಂಡ್ಗೆ ಆಗ್ರಹ. ವ್ಯಾಪಕ ಆಕ್ರೋಶ ಬೆನ್ನಲ್ಲೇ ಪ್ರಕರಣದ ಬಗ್ಗೆ ತನಿಖೆಗೆ ಆದೇಶಿಸಿದ ಸರ್ಕಾರ. ನಮಾಜ್ ಮಾಡಿದ ಪ್ರಕರಣ ತನಿಖೆಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಆದೇಶ. ಸರ್ಕಾರಿ ಕರ್ತವ್ಯ ವೇಳೆ ನಮಾಜ್ ಮಾಡಿರುವುದು ಭಾರಿ ವಿವಾದಕ್ಕೆ ಕಾರಣ. ಮಧ್ಯದಲ್ಲಿ KSRTC ಬಸ್ ಅಂತಂದ್ರೆ ಇವರು KSRTC ಬಸ್ನ ಡ್ರೈವರು. ಸೊ ಮಾರ್ಗ ಮಧ್ಯದಲ್ಲಿ ಹೋಗ್ಬೇಕಾದ್ರೆ, ಅಂದ್ರೆ ಹುಬ್ಬಳ್ಳಿಯಿಂದ ಹಾವೇರಿಗೆ ಹೋಗ್ಬೇಕಾದ್ರೆ ಆ ಪ್ಯಾಸೆಂಜರ್ ಇರುವಾಗಲೇ ನಮಾಜ್ ಮಾಡಿದ್ರು. ಸೊ ಈ ಒಂದು ಅಂದ್ರೆ ಸರ್ಕಾರಿ ಕರ್ತವ್ಯದ ವೇಳೆ ನಮಾಜ್ ಮಾಡಿರೋ ಕಾರಣ ಇವರನ್ನ ಸಸ್ಪೆಂಡ್ ಮಾಡುವಂತೆ ಸಾರ್ವಜನಿಕರು ಸಹ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೊ ವೈರಲ್ ಆದ ನಂತರ ರಾಜ್ಯದೆಲ್ಲೆಡೆ ಕೂಡ ಇವರ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಸೊ ನಮಾಜ್ ಮಾಡಿದ ಡ್ರೈವರ್ ಕಮ್ ಕಂಡಕ್ಟರ್ ಶಫಿವುಲ್ಲಾ ಬಗ್ಗೆ ಈಗ ಎಲ್ಲಾ ಕಡೆನೂ ಸಹ ಆಕ್ರೋಶ ವ್ಯಕ್ತವಾಗಿದೆ. ಮಾರ್ಗ ಮಧ್ಯೆ KSRTC ಬಸ್ ನಿಲ್ಲಿಸಿ ನಮಾಜ್ ಮಾಡಿದ ಡ್ರೈವರು, ಸೊ ಪ್ರಯಾಣಿಕರು ಇರುವಾಗಲೇ ಸರ್ಕಾರಿ ಬಸ್ ನಿಲ್ಲಿಸಿ ನಮಾಜ್ ಮಾಡಿರುವಂತಹ ಡ್ರೈವರ್ ಕಮ್ ಕಂಡಕ್ಟರು. ಅಂದ್ರೆ ಈ ಒಂದು ಬಸ್ ಹುಬ್ಬಳ್ಳಿಯಿಂದ ಹಾವೇರಿಗೆ ತೆರಳ್ತಾ ಇತ್ತು KSRTC bus. ಆ ವೇಳೆ ಅಂದ್ರೆ ಹೋಗ್ತಿರ್ಬೇಕಾದ್ರೆ ಆ ಬಸ್ಸನ್ನ ನಿಲ್ಲಿಸಿ ಆ ಡ್ರೈವರ್ ಕಮ್ ಕಂಡಕ್ಟರು ನಮಾಜನ್ನ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ಗಮನಿಸ್ತಾ ಇರ್ಬೋದು ವಿಜುವಲ್ಸ್ ಅಲ್ಲಿ. ಸೊ KSRTC bus seat ಮೇಲೆ ಕುಳಿತು ನಮಾಜನ್ನ ಮಾಡಿದ್ದಾರೆ ಡ್ರೈವರ್ ಕಮ್ ಕಂಡಕ್ಟರ್ ಶಫಿವುಲ್ಲಾ. ಹಾನಗಲ್ ಹಾಗೆ ವಿಶಾಲ್ ಗಡ ಮಾರ್ಗದ ಬಸ್ ಚಾಲಕ ಇವರು. ಏಪ್ರಿಲ್ 29ರಂದು ಹುಬ್ಬಳ್ಳಿಯಿಂದ ಹಾವೇರಿಗೆ ಈ ಬಸ್ ಹೋಗ್ತಾ ಇತ್ತು. ಚಾಲಕ ಬಸ್ನಲ್ಲೇ ನಮಾಜ್ ಮಾಡ್ತಿರುವಂತಹ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೊ ಆ ವೇಳೆನೂ ಕೂಡ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಂದ್ರೆ ಬಸ್ಸಲ್ಲಿರುವಂತಹ ಪ್ರಯಾಣಿಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹಾಗೇನೆ ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂತೆ ರಾಜ್ಯದೆಲ್ಲೆಡೆ ಆಕ್ರೋಶ ಸಿಕ್ಕಾಪಟ್ಟೆ ವ್ಯಕ್ತವಾಗ್ತಾ ಇದೆ. ಸೊ ಹೀಗಾಗಿ ಏನು ವ್ಯಾಪಕವಾಗಿ ಆಕ್ರೋಶದ ಬೆನ್ನಲ್ಲೇ ಪ್ರಕರಣದ ಬಗ್ಗೆ ತನಿಖೆಗೆ ಸರ್ಕಾರ ಆದೇಶಿಸಿದೆ. ನಮಾಜ್ ಮಾಡಿದ ಪ್ರಕರಣದ ತನಿಖೆಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಆದೇಶವನ್ನು ಸಹ ಹೊರಡಿಸಿದ್ದಾರೆ. ಸೊ ಇದೊಂದು ಅಂದ್ರೆ ಸರ್ಕಾರಿ ಕರ್ತವ್ಯ ವೇಳೆ ನಮಾಜ್ ಮಾಡಿರೋದು ಈಗ ಭಾರಿ ವಿವಾದಕ್ಕೆ ಕಾರಣವಾಗಿದೆ.